ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಇವಾಗ ಬೆಳಿಗ್ಗೆ ಏಳು ಗಂಟೆ ಆಗ್ತಾ ಬಂತು. ಹಾಗೆ ತೋಟದ ಕಡೆ ಬಂದಿದ್ದೀನಿ. ಹಳೆ ಬ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ, ಒಂದು ತೋಟದಲ್ಲಿ ಸ್ವಲ್ಪ ಕೊಳೆ ರೋಗ ಕಾಣಿಸ್ಕೊಂಡಿದೆ ಅಂತ. ಸೊ ಅದಕ್ಕೋಸ್ಕರ ಇವಾಗ ಸ್ಪ್ರೇಯನ್ನು ಆಲ್ರೆಡಿ ಕೊಟ್ಟಿದ್ದೀವಿ. ಆದ್ರೂ ಕೂಡ ಬೆಳಿಗ್ಗೆ ಒಂದು ಬಾರಿ ತೋಟದಲ್ಲಿ ಒಂದು ರೌಂಡ್ ಹಾಕಿ ಸಿಚುವೇಶನ್ ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ ಅಂತ ಬಂದಿರೋದು. ಹಾಗೆಯೇ ಇದೇ ವಾತಾವರಣ ಕಂಟಿನ್ಯೂ ಆದರೆ ಪೆಪ್ಪರ್ಗೂ ಬೋರ್ಡೋ ಸ್ಪ್ರೇ ಹೊಡೆಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಇಲ್ಲಾಂದರೆ ಕೊಳೆ ರೋಗ ಕಾಣಿಸ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಇವತ್ತಿಂದ ಪೆಪ್ಪರ್ಗೆ ಕೊಳೆ ರೋಗಕ್ಕೆ ಔಷಧಿಯನ್ನು ಸ್ಪ್ರೇ ಮಾಡಿ. ಜೇಡ್ರ ಬಲೆ ಮುಖಕ್ಕೆಲ್ಲ ಅಂಟ್ಕೊಂಡ್ಬಿಡುತ್ತೆ ನೋಡಿ ತೋಟದಲ್ಲಿ ಬೆಳಬೆಳಗ್ಗೆ ಹೋಗುವಾಗ. ಸೊ ಹಂಗೆ ಏನು ಹೇಳ್ತಾ ಇದ್ದೆ ಅಂದರೆ, ಇವತ್ತಿಂದ ಕಾಳು ಮೆಣಸಿಗೆ ಬೋರ್ಡೋ ಸ್ಪ್ರೇಯನ್ನು ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮೊನ್ನೆ ಏನಾಯಿತು ಅಂದರೆ, ಅಡಿಕೆ ಮರಗಳಿಗೆ ಸ್ಪ್ರೇಯನ್ನು ಹೊಡೆಯುವಾಗಲೇ ಪೆಪ್ಪರ್ಗೆ ಹೊಡೆಯೋಣ ಅಂತ ಅಂದ್ಕೊಂಡ್ವಿ. ಬಟ್ ಆವಾಗ ಟೈಮ್ ಸಿಕ್ಕಿಲ್ಲ. ವರ್ಕರ್ಸ್ ಬರೋವಾಗ ಒಂಬತ್ತು, ಎಂಟೂವರೆ, ಒಂಬತ್ತು ಗಂಟೆ ಆಗುತ್ತೆ. ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆ ನಾನು ಸ್ವಲ್ಪ ಪ್ರಿಪರೇಷನ್ಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸೈಡಿಂದ ದೋಟಿನಲ್ಲಿ ಸ್ಪ್ರೇ ಮಾಡ್ಕೊಂಡು ಬರ್ತಾ ಇದ್ದೀನಿ ನಾನು. ಸೊ ಅದಕ್ಕೋಸ್ಕರ ಇವಾಗ ಪ್ರಿಪರೇಷನ್ಸ್ ಮಾಡೋದಕ್ಕೆ ಅಂತ ಬಂದಿರೋದು. ಹಾಗೆಯೇ ಇನ್ನೊಂದು ಪಂಪಲ್ಲಿ ಮರಕ್ಕೆ ಹತ್ತಿ ಸ್ಪ್ರೇ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂದರೆ ಈ ಸಲದ ಸಿಚುವೇಶನ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ ಅಂತಲೇ ಹೇಳ್ಬೋದು. ಗ್ಯಾಪ್ ಸಿಗ್ತಾ ಇಲ್ಲ, ಬಿಸಿಲು ಬರ್ತಾ ಇಲ್ಲ. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಸ್ಪ್ರೇ ಮಾಡ್ಕೊಂಡು ಹೋಗೋದು ಇವಾಗ. ಹಾಗೆಯೇ ನೋಡಿ, ಇಲ್ಲಿ ನಿನ್ನೆ ಹಂದಿ ಬಂದಿದೆ ತೋಟಕ್ಕೆ, ಹಿಂಗಾಗಿದೆ ನೋಡಿ. ಈ ಥರ ಇದ್ದರೆ ತುಂಬಾ ಕಷ್ಟ ಹಂದಿಗಳ ಕಾಟ ಇದ್ದರೆ. ಕಾಳು ಮೆಣಸಿನ ಬಳ್ಳಿಯನ್ನು ನಾಟಿ ಮಾಡಿದ್ವಿ, ಅದು ಎಲ್ಲ ಎಲ್ಲವನ್ನು ಕೆದಕ್ಬಿಟ್ಟು ಹೋಗಿದೆ ನೋಡಿ. ಈಗ ಆಲ್ಮೋಸ್ಟ್ ಒಂದೂವರೆ ತಿಂಗಳಾಯಿತು ಹರಳಿ ಹಿಂಡಿಯನ್ನು ಹಾಕಿ. ಇವಾಗ ಅದು ಚೆನ್ನಾಗಿ ಕೊಳೆತು ಮಣ್ಣು ಸೇರಿದೆ. ಅದಕ್ಕೋಸ್ಕರ ಇವಾಗ ಸ್ಮೆಲ್ ಅಷ್ಟೊಂದು ಬರ್ತಾ ಇಲ್ಲ. ಆದ್ದರಿಂದ ಇವಾಗ ತಿರ್ಗಾ ಹಂದಿಗಳು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಎಲ್ಲ ಗಿಡಗಳನ್ನು ಕೆದಕ್ಬಿಟ್ಟು ಹೋಗಿದೆ ನೋಡಿ, ಅದರಲ್ಲಿರೋ ಹುಳುಗಳನ್ನೆಲ್ಲ ತಿನ್ನೋದಕ್ಕೆ.
ಕಾಳುಮೆಣಸಿನ ಬಳ್ಳಿಗಳನ್ನು ನಾಟಿ ಮಾಡಿರೋ ಶುರುವಿನಲ್ಲಿ ಈ ಥರ ಆದರೆ ಬಳ್ಳಿಗಳನ್ನು ಬದುಕಿಸೋದು ತುಂಬಾ ಕಷ್ಟ ಆಗುತ್ತೆ. ಏನು ಮಾಡೋದಕ್ಕಾಗಲ್ಲ. ನೋಡಿ ನೋಡಿ ಇವಾಗ ಇಷ್ಟು ಬಿಸಿಲಿದೆ ಅಂತ ಹೇಳೋದಕ್ಕೂ ನನಗೆ ಭಯ ಆಗುತ್ತೆ. ಏನಕ್ಕೆ ಅಂದರೆ ಸಡನ್ನಾಗಿ ಮಳೆ ಬಂದುಬಿಟ್ರೆ ಅಂತ. ಇವಾಗೆಲ್ಲ ತಯಾರಿ ಮಾಡ್ಕೊಂಡು ಆಯಿತು, ಆಲ್ರೆಡಿ ಫೈವ್ ಮಿನಿಟ್ಸಲ್ಲಿ ಸ್ಟಾರ್ಟ್ ಮಾಡಬೇಕು.
ಅಡಿಕೆಯಲ್ಲಿ ಕೊಳೆ ರೋಗವನ್ನು ತಡೆಯೋದಕ್ಕೆ ಬೋರ್ಡೋ ಸ್ಪ್ರೇ ಅಂತೂ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮಲ್ಲಿ ಇವಾಗ ಎರಡನೇ ಬಾರಿಗೆ ಬೋರ್ಡೋ ಸ್ಪ್ರೇಯನ್ನು ಹೊಡಿತಾ ಇದ್ದೀವಿ. ಈ ಬಾರಿ ಸ್ಪ್ರೇ ಮಾಡೋದಕ್ಕೆ ದೋಟಿಯನ್ನು ಕೂಡ ಉಪಯೋಗ ಮಾಡ್ತಾ ಇದ್ದೀವಿ. ಹಾಗೆಯೇ ಈ ದೋಟಿಯನ್ನು ಬೆಂಗಳೂರಿನ ಬಾಲಸುಬ್ರಹ್ಮಣ್ಯ ಅವರಿಂದ ಪರ್ಚೇಸ್ ಮಾಡಿರೋದು. ಹೆಚ್ಚಿನ ಮಾಹಿತಿಗೆ ಸ್ಕ್ರೀನಲ್ಲಿ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಆಗ್ಬೋದು.
ಇವಾಗ ಒಂಬತ್ತು ಗಂಟೆಗೆ ಶುರು ಮಾಡಿರೋದು ದೋಟಿನಲ್ಲಿ ಸ್ಪ್ರೇ ಮಾಡೋದಕ್ಕೆ. ಇವಾಗ ಹತ್ತು ಮುಕ್ಕಾಲಾಯಿತು. ನೂರು ಲೀಟರ್ ಬ್ಯಾರನಲ್ಲಿ ಶುರು ಮಾಡಿದ್ದೆ. ಸೊ ಹಂಗೆ ಅಷ್ಟು ಕಂಪ್ಲೀಟ್ ಆಯ್ತು. ಇವಾಗ ಒಂದು ಮುಕ್ಕಾಲು ಗಂಟೆ ತಗೊಂಡೆ. ಸೊ ಇವಾಗ ಇನ್ನೊಂದು ಚಿಕ್ಕ ಬ್ರೇಕ್ ತಗೊಂಡು ಕಾಫಿ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡೋಣ. ಹೋಪ್ಫುಲಿ ಇದೇ ವೆದರ್ ಕಂಟಿನ್ಯೂ ಆಗುತ್ತೆ ಅಂತ ಅನ್ಕೋತೀನಿ ನಾನು. ಬಿಸಿಲಿದೆ ಇವಾಗ ಸದ್ಯಕ್ಕಂತೂ. ಒಂದು ಎರಡು ದಿನ ಚೆನ್ನಾಗಿ ಬಿಸಿಲು ಬಿದ್ದರೆ ಸ್ವಲ್ಪ ಸ್ಪ್ರೇಯನ್ನು ಕಂಪ್ಲೀಟ್ ಮಾಡ್ಕೊಬೋದು. ನೋಡಿ, ದೋಟಿ ಇಲ್ಲಿದೆ. ಎನಿವೇಸ್, ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಚಿಕ್ಕದಾಗಿ ಬ್ರೇಕ್ ತಗೊಂಡು ಮನೆಗೆ ಹೋಗಿ ಬರುವಷ್ಟರಲ್ಲಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಈ ಮಳೆಗಂತೂ ಸ್ಪ್ರೇ ಮಾಡೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಹಾಗೆಯೇ ಅಪ್ಪ ಕೂಡ ತೋಟಕ್ಕೆ ಬಂದರು, ಯಾವ ಥರ ಸಿಚುವೇಶನ್ ಇದೆ ಅಂತ ನೋಡ್ಕೊಂಡು ಹೋಗೋಣ ಅಂತ. ದೋಟಿ ಉಪಯೋಗ ಮಾಡ್ತಾ ಇರೋದ್ರಿಂದ ಒದ್ದೆಯಾಗಿರೋ ಗೊನೆಗಳು ಒಣಗಿದ ಕೂಡಲೇ ನಾವು ಸ್ಪ್ರೇಯನ್ನು ಶುರು ಮಾಡ್ಬೋದು.
ತಿರ್ಗಾ ಇವಾಗ ಬಿಸಿಲು ಮಳೆ ಬರ್ತಾ ಇದೆ. ಬಿಸಿಲು ಇದೆ, ಮಳೆನೂ ಇದೆ. ಅಂತೂ ಈ ಬಿಸಿಲು ಮಳೆ ಜೊತೆ ಕೃಷಿಕರಂತೂ ತೋಟಕ್ಕೆ ಸ್ಪ್ರೇ ಹೊಡೆಯೋದಕ್ಕೆ ಒದ್ದಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. Welcome back ಸ್ನೇಹಿತರೆ. ಡೇ ಟೂ ಇವತ್ತು. ಇವತ್ತು ಕೂಡ ಸ್ವಲ್ಪ ಬೆಳಿಗ್ಗೆ ಬಿಸಿಲಿರೋ ಥರ ಕಾಣಿಸ್ತಾ ಇದೆ. ಸೊ ಹಂಗೆ ಇವಾಗ ಕೆಲಸದಲ್ಲಿ ಕಂಟಿನ್ಯೂ ಆಗೋಣ. ನಿನ್ನೆ ಮಾಡಿರೋ ಔಷಧಿಯನ್ನು ಹೆಂಗೋ ಮುಗಿಸಿದ್ವಿ, ಪೆಪ್ಪರ್ಗೆಲ್ಲ ಸ್ಪ್ರೇ ಮಾಡಿಬಿಟ್ಟು. ಸಂಜೆ ಸ್ವಲ್ಪ ಬಿಸಿಲಿತ್ತು, ಅದಕ್ಕೋಸ್ಕರ.
ನಿನ್ನೆನೆ ಮರುದಿನಕ್ಕೆ ಬೇಕಾಗುವಷ್ಟು ಸುಣ್ಣವನ್ನು ಬಿಸಿನೀರಿಗೆ ಹಾಕಿ ಆಲ್ರೆಡಿ ಬೇಯಿಸಿಟ್ಟಿದ್ದೀವಿ. ಹಾಗೆಯೇ ಮೈಲುತುತ್ತನ್ನು ಕೂಡ ಇವಾಗ ಅಳತೆ ಮಾಡಿ ತಗೊಂಡು ಇವಾಗ ತೋಟದ ಕಡೆ ದೋಟಿಯನ್ನು ತಗೊಂಡು ಹೋಗ್ತಾ ಇದ್ದೀನಿ. ಅಡಿಕೆ ಮರವನ್ನು ಹತ್ತಿ ಸ್ಪ್ರೇ ಮಾಡೋದಕ್ಕೆ ಒಬ್ಬರು ವರ್ಕರ್ ಬರ್ತಾರೆ ಇವತ್ತು. ಅವ್ರ ಜೊತೆ ಒಂದು ಸೈಡಿಂದ ನಾನು ಕೂಡ ದೋಟಿಯಲ್ಲಿ ಸ್ಪ್ರೇ ಮಾಡೋಣ ಅಂತ.
ಇವತ್ತು ಬೆಳಗಿಂದ ಒಂದು ಎರಡೂವರೆ ಗಂಟೆಗಳ ಕಾಲ ಸ್ವಲ್ಪ ಬಿಸಿಲಿತ್ತು, ಅದಕ್ಕೋಸ್ಕರ ಬೋರ್ಡ್ ಸ್ಪ್ರೇ ಮಾಡಿದ್ವಿ. ಸೊ ಹಂಗೆ ಹನ್ನೊಂದುವರೆ ಆಗ್ತಿದ್ದಂಗೆ ಸ್ವಲ್ಪ ಮಳೆ ಬಂತು, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಬ್ರೇಕ್ ತಗೊಂಡಿದ್ದೀವಿ. ಹಾಗೆಯೇ ನಾನು ದೋಟಿಯಲ್ಲಿ ಬಿಡ್ತಾ ಇದ್ದೀನಿ. ಹಾಗೆಯೇ ಅಡಿಕೆ ಮರಕ್ಕೆ ಹತ್ತಿ ಬಿಡೋರು ಕೂಡ ಒಬ್ಬರಿದ್ದಾರೆ. ಸೊ ಇಬ್ಬರು ಬಿಟ್ಟರೆ ಸ್ವಲ್ಪ ಬೇಗ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಬಟ್ ಏನಂದರೆ
ಹತ್ತಿ ಬಿಡೋದಕ್ಕೆ ಅಡಿಕೆ ಮರ ಅಷ್ಟೊಂದು ಒಣಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ದೋಟಿ ಇದ್ದರೆ, ಗೊನೆ ಒಣಗಿದ್ರೆ ಸ್ಪ್ರೇಯನ್ನು ಸ್ಟಾರ್ಟ್ ಮಾಡ್ಬೋದು. ಬಟ್ ಇವಾಗ ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೀವಿ, ಮಧ್ಯಾಹ್ನ ನಂತರ ನೋಡೋಣ ಅಂತ. ಹಾಗೆಯೇ ಇವಾಗ ಹನ್ನೊಂದುವರೆ ಆಯಿತು. ಇನ್ನೊಂದು ಕಾಫಿ ಕುಡಿದ್ಬಿಟ್ಟು ಈಗ ಈ ಕಡೆ ಬಂದಿದ್ದೀನಿ. ಏನಕ್ಕೆ ಅಂದರೆ ಸ್ವಲ್ಪ ಗ್ರಾಫ್ಟಿಂಗ್ ಮಾಡೋಣ ಅಂತ, ಬೇರೆ ಕೆಲಸ ಏನು ಕಾಣಿಸ್ತಿಲ್ಲ ಇವಾಗ. ಹಾಗೆಯೇ ಹಿಪ್ಪಿಲಿಗಳು ರೆಡಿ ಇದೆ, ಅಂದರೆ ಬುಡದಲ್ಲಿ ಚಿಗುರಿರೋ ಹಿಪ್ಪಿಲಿಗಳಿರುತ್ತಲ್ವ, ಸೊ ಅಂಥ ಬುಡಗಳಿಗೆ ಗ್ರಾಫ್ಟಿಂಗ್ ಮಾಡೋಣ ಅಂತ ಇವಾಗ ಹೊರಟಿರೋದು. ಸೊ ಬನ್ನಿ ಹಾಗಿದ್ರೆ ಆ ಕೆಲಸದಲ್ಲಿ ಕಂಟಿನ್ಯೂ ಆಗೋಣ.
ಅಡಿಕೆ ಗೊನೆ ಒದ್ದೆ ಇರುವಾಗ ಸ್ಪ್ರೇ ಮಾಡಿದ್ರೆ ಏನೂ ಉಪಯೋಗ ಇಲ್ಲ. ಅದಕ್ಕೋಸ್ಕರ ಮಳೆ ನಿಂತು ಗೊನೆ ಒಣಗೋ ತನಕ ವೆಯ್ಟ್ ಮಾಡಲೇಬೇಕಾಗುತ್ತೆ. ಸೊ ಅಂಥ ಟೈಮಲ್ಲಿ ಸ್ವಲ್ಪ ಹೊತ್ತು ಗ್ರಾಫ್ಟ್ ಮಾಡೋಣ ಅಂತ ಇವಾಗ ಇಲ್ಲಿ ಅಡಿಕೆ ಮರದ ಬುಡದಲ್ಲಿ ಚಿಗುರಿರೋ ಹಿಪ್ಪಲಿ ಗಿಡಗಳೆಲ್ಲ ಇರುತ್ತಲ್ವ, ಅದಕ್ಕೆ ಕಾಳು ಮೆಣಸನ್ನು ಗ್ರಾಫ್ಟ್ ಮಾಡ್ತಾ ಇರೋದು ಇವಾಗ ಇಲ್ಲಿ. ನಿಮಗೆ ಗ್ರಾಫ್ಟ್ ಮಾಡೋದಕ್ಕೆ ಬರುತ್ತೆ ಅಂತಾದರೆ ಈ ಥರ ಪ್ಲ್ಯಾನನ್ನು ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ಟೈಮ್ ಕೂಡ ಉಳಿಯುತ್ತೆ, ಹಾಗೆಯೇ ಎಫರ್ಟ್ ಕೂಡ ಕಡಿಮೆ ಆಗುತ್ತೆ.
ನೀವಿವಾಗ ನೋಡಿರೋ ಹಾಗೆ ಮೂರು ಗ್ರಾಫ್ಟಿಂಗ್ ಆಯಿತು ನೋಡಿ. ಹಿಪ್ಪಿಲಿ ಆಲ್ರೆಡಿ ಇತ್ತು ಇದರಲ್ಲಿ, ಅದಕ್ಕೋಸ್ಕರ ಮೂರು ಚಿಗುರಲ್ಲಿ ಮೂರು ಕೂಡ ಗ್ರಾಫ್ಟ್ ಮಾಡಿದ್ದೀನಿ. ಇವಾಗ ಈ ಮರದಲ್ಲಿ ಯಾವುದೇ ಕಾಳುಮೆಣಸಿನ ಬಳ್ಳಿಗಳಿಲ್ಲ, ಅದಕ್ಕೋಸ್ಕರ ಇವಾಗ ಅಂಥ ಖಾಲಿ ಮರಗಳಿಗೆ ಫಸ್ಟ್ ಪ್ರಿಯಾರಿಟಿನಲ್ಲಿ ಇವಾಗ ಗ್ರಾಫ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು ನೋಡಿ. ಇದರಲ್ಲೂ ಚಿಗುರುಗಳು ಬರ್ತಾ ಇದೆ, ಬಟ್ ಇದನ್ನು ನಾವು ಪ್ಲಾಸ್ಟಿಕ್ ಕವರ್ಗೆ ಹಾಕೋದಕ್ಕೆ ಯೂಸ್ ಮಾಡ್ಬೋದು. ಏನಕ್ಕೆ ಅಂದರೆ ಇದರಲ್ಲಿ ಪೆಪ್ಪರ್ ಆಲ್ರೆಡಿ ಇದೆ ಅಲ್ವಾ, ಅದಕ್ಕೋಸ್ಕರ. ಇವಾಗ ನೆಕ್ಸ್ಟು ಇನ್ನು ಇಲ್ಲಿ ಈ ಮರದಲ್ಲಿ ಇಲ್ಲ ನೋಡಿ, ಅದಕ್ಕೋಸ್ಕರ ಇನ್ನು ಈ ಮರಕ್ಕೆ ಗ್ರಾಫ್ಟ್ ಮಾಡೋದು.
ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.